ಬಸವ ಟಿವಿಯ ಸಮಸ್ತ ವೀಕ್ಷಕರೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಡಾಕ್ಟರ್ ಚನ್ನವೀರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಚನ್ನಬಸವೇಶ್ವರ ಸಂಸ್ಥಾನ ಹಿರೇಮಠ, ಸುಕ್ಷೇತ್ರ ಹಾರಕೂಡ ಇವರು ರಚಿಸಿರುವಂತಹ ಚನ್ನಶ್ರೀವಾಣಿ. ಅಗಾಧಿಪದ ಅಂದ. ಅಗಾಧಿಪ ಅಂದರೆ ಬೆಟ್ಟಗಳ ಒಡೆಯ, ಅಂದರೆ ಪರ್ವತ ಅಂತ ಅರ್ಥ. ಪರ್ವತ ನೋಡಲಿಕ್ಕೆ ಸುಂದರ, ಮೇರು ಪರ್ವತ ಇನ್ನೂ ಸುಂದರವಾಗಿರುತ್ತೆ. ಗಿರಿ ಶಿಖರ, ಬೆಟ್ಟ ಗುಡ್ಡ ಪರ್ವತಗಳು ಪ್ರವಾಸಿಗರನ್ನ ಕೋಲ್ಮಿಂಚಿನಂತೆ ಸೆಳೆಯುತ್ತೆ. ಋಷಿ ಮುನಿಗಳಿಗೆ, ಸಂತ ಮಹಾಂತರಿಗೆ, ಪ್ರಕೃತಿಯ ಆರಾಧಕರಿಗೆ ಇವುಗಳೇ ಸಾಧನೆಯ ತಾಣವಾಗಿದೆ ಎಂಬುದು ಆಸ್ತಿಕರ ನಂಬಿಕೆಯಾಗಿದೆ. ಗಿರಿಶಿಖರ, ಜರಿನೀರು, ಸ್ವಚ್ಛಂದ ಆಕಾಶ, ಇದುವೇ ಸ್ವರ್ಗ ಎಂದ ಪಕ್ಷಿ ಹಾಡಿ ಹೊಗಳಿದೆ. ಹಾಗೆಯೇ ಸಂಸ್ಕೃತಕಾರರು ದೂರತಃ ಪರ್ವತಃ ರಮ್ಯಾಹ ಅಂದಿದ್ದಾರೆ. ಅಂದರೆ ದೂರದ ಪರ್ವತ ನೋಡಲು ರಮಣೀಯವಾಗಿರುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಗಿರಿಯಲಲ್ಲದೆ ಹುಲ್ಲು, ಮೊರದಡಿಯಲ್ಲಾಡುವುದೇ ನವಿಲು ಎಂದು ಅನುಭಾವಿ ಅಕ್ಕಮಹಾದೇವಿ ಹೇಳಿದ್ದಾರೆ. ತನ್ನ ಅಗಾಧ ಸೌಂದರ್ಯ ಮತ್ತು ಹಸಿರು ರಾಶಿಯ ನಿತ್ಯ ಹರಿದ್ವರ್ಣ ಕಾಡು, ಹಿಮದಿಂದ ಆವೃತವಾದಂತಹ ಹಿಮಾಲಯ, ಬೆಣ್ಣೆಯನ್ನ ಪೇರಿಸಿಟ್ಟಂತೆ ಭಾಸವಾಗುವ ಪರ್ವತ ವರ್ಣಿಸಲಾಗದಷ್ಟು ಸುಂದರ. ಕಲ್ಲು ಮಣ್ಣು ಸಹಿತ ಹಲವು ಖನಿಜಗಳು ಅಪಾರ ಜಲಸಂಪತ್ತನ್ನ ಒಡಲ ಒಳಗೆ ಇರಿಸಿಕೊಳ್ಳುವ ಗಿರಿ ಶಿಖರ ಪರ್ವತಗಳ ಮೇಲೆ ಹಸಿರಾದ ಹುಲ್ಲು, ಬಗೆ ಬಗೆಯ ಗಿಡ ಮರಗಳು, ಹೂವು ಹಣ್ಣು ಹಾಗೆ ಬೃಹತ್ ಮರಗಳು ಎಲ್ಲರನ್ನ ಕೂಡ ಸೆಳೆಯುತ್ತದೆ. ಇದರ ಜೊತೆಗೆ ಕಾಡು ಪ್ರಾಣಿಗಳಿಗೂ ಕೂಡ ಆಸರೆಯನ್ನ ಒದಗಿಸುವ ಮೂಲಕ ಇವು ಜೀವ ವೈವಿಧ್ಯತೆಯ ಆಗರವಾಗಿ ಪ್ರಕೃತಿಯ ಸಮತೋಲನಕ್ಕೆ ಮಹತ್ವವಾದಂತಹ ಕೊಡುಗೆಯನ್ನ ನೀಡಿದೆ. ಉತ್ತಮ ವಾತಾವರಣ, ಮಾಲಿನ್ಯ ಮುಕ್ತ ಶುದ್ಧ ಗಾಳಿಯೂ ಕೂಡ ಇಲ್ಲಿ ದೊರೆಯುತ್ತೆ. ಹೀಗಾಗಿ ಸೌತವ ಏಕವ ಎಂಬುದು ನೂರು ಔಷಧಿಗಿಂತಲೂ ಕೂಡ ಶುದ್ಧ ಗಾಳಿ ಮಿಗಿಲು ಎಂದು ಅನುಭಾವಿಗಳು ಸಾರಿದ್ದಾರೆ. ಜೀವನದಲ್ಲಿ ಒಮ್ಮೆಯಾದರೂ ಕೂಡ ಗಿರಿಶಿಖರ, ಮೇರು ಪರ್ವತಗಳನ್ನು ನೋಡಲೇಬೇಕು.